ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೂರು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಲೈಕ್ ಮತ್ತು ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ನಿಮ್ಮನ್ನ ಒಂದು ಸುಂದರವಾದಂಥ ಹಸಿರು ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ವಾಯುವಿಹಾರ, ವ್ಯಾಯಾಮ ಎರಡೂ ಮಾಡೋಣ. ಹಿಂಗೆ ಹೇಳ್ಬಿಟ್ಟು ನಾನೇನೋ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ, ರೋಡೆಲ್ಲ ತೋರಿಸ್ತಾ ಇದ್ದೀನಿ ಅಂತ. ಆ ತೋಟ ಇರೋದು ಮನೆ ಮಧ್ಯದಲ್ಲಿ. ಸ್ವಲ್ ಆಮೇಲೆ ಅದಕ್ಕೆ ಹೋಗಬೇಕಂದ್ರೆ ನಾವು ಸ್ವಲ್ಪ ಲಿಫ್ಟ್ ಕೂಡ ಹತ್ಕೊಂಡು ಹೋಗಬೇಕಾಗತ್ತೆ. ಅದನ್ನು ಇವ್ರು ಮಾಡಿರೋದು ಜಾಗ ಕಡಿಮೆ ಅಲ್ವಾ ಸಿಂಗಪೂರಲ್ಲಿ, ಆದರೂ ಮನಸ್ಸಿದ್ದಲ್ಲಿ ಮಾರ್ಗ ಅಂತ. ಅದಕ್ಕೆ ಇವ್ರು ಇದನ್ನು ಫೋರ್ತ್ ಫ್ಲೋರಲ್ಲಿ ಮಾಡಿದ್ದಾರೆ. ಕಾರ್ ಪಾರ್ಕಿಂಗು ಅಥವಾ ವೆಹಿಕಲ್ ಪಾರ್ಕಿಂಗ್ ಜಾಗ ಇರುತ್ತಲ್ಲ, ಅದ್ರ ಮೇಲ್ಗಡೆ ಜಾಗದಲ್ಲಿ ಇದನ್ನು ಮಾಡಿದ್ದಾರೆ. ನೀವು ನೋಡ್ಬೋದು. ಇವಾಗ ನಾನು ಲಿಫ್ಟಲ್ಲಿ ಹೋಗ್ತಾ ಇದ್ದೀನಿ, ನಿಮಗೆ ಕಾರ್ ಪಾರ್ಕ್ ಮಾಡಿರೋದು ಒಂಚೂರು ಕಾಣಿಸತ್ತೆ ಅನಿಸುತ್ತೆ. ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿ ವಿಡಿಯೋದಲ್ಲಿ. ಕಾಣಿಸಿದ್ರೆ ಕಾಣಿಸ್ತು, ಯಾವ ಫ್ಲೋರಲ್ಲಿ ಕಾಣಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಬನ್ನಿ ಹೋಗೋಣ, ರೂಫ್ ಗಾರ್ಡನ್ ಹೆಂಗಿದೆ, ವಾಯುವಿಹಾರ ಮಾಡೋಕ್ಕೆ ಚೆನ್ನಾಗಿದೆಯಾ ಅಂತ ತಿಳ್ಕೊಳ್ಳೋಣ. ವಾಯುವಿಹಾರ ಅಷ್ಟೇ ಅಲ್ಲದೆ ನಾವು ಇಲ್ಲಿ ವ್ಯಾಯಾಮ ಕೂಡ ಮಾಡ್ಬೋದು. So stay fit, stay active ಅಂತಾರಲ್ಲ, ಅದು ಎಲ್ಲನೂ ಕೂಡ ಇಲ್ಲಿ ಮಾಡ್ಬೋದು. ಜೊತೆಗೆ ಮಕ್ಕಳು ಜೊತೆಗೆ ಬರ್ತೀವಿ ನಾವು ಅಂದ್ಕೊಳ್ಳಿ, ಮಕ್ಕಳು ಕೂಡ ಎಂಗೇಜ್ ಮಾಡೋಕ್ಕೆ, ಅಂದರೆ ತುಂಬ ದೊಡ್ಡ ಮಕ್ಕಳಲ್ಲ, ಚಿಕ್ಕ ಮಕ್ಕಳನ್ನು ಎಂಗೇಜ್ ಮಾಡೋಕ್ಕೆ ಒಂದು ಜಾರು ಬಂಡೆ ಮತ್ತು ಒಂದು ಕೂತ್ಕೊಂಡು ಆಟಾಡೋ ಥರ ಒಂದು ಚಿಕ್ಕದು ಇನ್ನೊಂದು ಪ್ಲೇ ಐಟಮ್ ಕೂಡ ಈ ಈ ಪಾರ್ಕಲ್ಲಿ, ಅಂದರೆ ಈ ರೂಫ್ ಟಾಪ್ ಗಾರ್ಡನಲ್ಲಿ ಹಾಕಿದ್ದಾರೆ. ಆಮೇಲೆ ಬಿದ್ದರೆ ಪೆಟ್ಟಾಗದೇ ಇರೋ ಥರ ಅದಕ್ಕೆ ಕೂಡ ನೀಟಾಗಿ ಹಾಸಿದ್ದಾರೆ, ರಬ್ಬರ್ ಥರ ಇರೋದು. ಆದರೆ ನಾವು ಈ ಎಕ್ಸಸೈಸಸ್ ಎಲ್ಲ ಮಾಡಬೇಕಂದ್ರೆ ಸ್ವಲ್ಪ ನೋಡಿಕೊಂಡು ನಮ್ಮ ಕೈಯಲ್ಲಿ ಯಾವುದಾಗತ್ತೆ ಅನ್ನೋದನ್ನು ತಿಳ್ಕೊಂಡು ಮಾಡಬೇಕು. ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಈ ವಿಡಿಯೋನ ಎಂಡ್ ತನಕ ನೋಡಿ. ಅದರಲ್ಲಿ ನಾನು ಒಂದೊಂದನ್ನು ಫೋಕಸ್ ಮಾಡಿ ತೋರಿಸಿದ್ದೀನಿ, ಯಾವ್ಯಾವ ಎಕ್ವಿಪ್ಮೆಂಟ್ಸ್ ಇದೆ, ಅದನ್ನು ಏನೇನು ಕರೀತಾರೆ, ಹೇಗೆ ಮಾಡಬೇಕು ಅನ್ನೋ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಸರಿ, ಹಾಗೆ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಸುಸ್ತಾಯ್ತಾ? ಕೂತ್ಕೊಳ್ಳೋಕೆ ಚೇರ್ಗಳು ಕೂಡ ಇಟ್ಟಿದ್ದಾರೆ. ಗಲೀಜು ಮಾಡಬಾರದಲ್ವಾ, ಸಿಂಗಪುರ ಶಿಸ್ತಿನ ಸಿಂಗಪುರ, ಕ್ಲೀನಾಗಿರಬೇಕು. ಸೊ ಡಸ್ಟ್ಬಿನ್ ಕೂಡ ಒಂದು ಇಟ್ಟಿದ್ದಾರೆ, ನೀವು ನೋಡ್ಬೋದು. ಪುಟ್ಟದಾಗಿರೋವಂಥ ಒಂದು ಗ್ರೀನ್ ಡಸ್ಟ್ಬಿನ್ನು. ಅಪ್ಪ ಕೆಳಗಡೆ ತನಕ ನಮಗೆ ಬರೋಕ್ಕಾಗಲ್ವಾ, ಆಯಿತು ಪರವಾಗಿಲ್ಲ, ನಾವು ಕಾರ್ ಪಾರ್ಕ್ ಮಾಡಿದ ತಕ್ಷಣ ಇದೇ ಲಿಫ್ಟ್ ತೊಗೊಂಡು ಪಕ್ಕದಲ್ಲಿರೋ ಬಿ ಟಿ ಒ ಅಂದರೆ ಬಿಲ್ಡ್ ಟು ಆರ್ಡರ್ ಫ್ಲ್ಯಾಟ್ಗೆ ಡೈರೆಕ್ಟ್ ಕನೆಕ್ಟಿವಿಟಿನ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಹೇಳಿದೆ ಇದು rooftop garden ಅಂತ. ನಿಮಗೆ ನಂಬಿಕೆ ಬರಲಿಲ್ಲ ಅಂದರೆ ನೋಡ್ಕೊಳ್ಳಿ, ರೋಡು ಕಾಣಿಸ್ತಾ ಇದೆ ನಿಮಗೆ.
ಅಷ್ಟೇ ಅಲ್ಲದೆ ಕಾರ್ ಪಾರ್ಕ್ ಮಾಡಾದಮೇಲೆ ಈ ಕಾರ್ ಪಾರ್ಕಿಂಗ್ ಬ್ಲಾಕಿಂದ ಈ build to order flat connect ಆಗಬೇಕಾದ್ರೆ ಒಂದು ಸ್ವಲ್ಪ ಜಾಗ ಸಿಗುತ್ತೆ. ಆ ಅದನ್ನು ಕೂಡ ಆ ರೂಫ್ನ ಕೂಡ ಗ್ರೀನರಿನಲ್ಲಿ ಕವರ್ ಮಾಡಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಆಮೇಲೆ ಮೇಂಟೆನೆನ್ಸ್ ಅವ್ರು ಆ್ಯಕ್ಸಸ್ ಮಾಡೋಕ್ಕೆ ಅನ್ನೋಕ್ಕೆ ಅಂತಲೇ ಒಂದು ಚಿಕ್ಕ ಗೇಟ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಹೇಳಿದೆ ಅಲ್ವಾ, ಮಕ್ಕಳನ್ನ ಕರ್ಕೊಂಡು ಬಂದರೆ ಆಟ ಆಡೋಕ್ಕೆ ಜಾರು ಬಂಡೆ ಇದೆ ಅಂತ, ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಆಮೇಲೆ ಕೂತ್ಕೊಂಡು ತೂಗ್ಕೊಳ್ಳೋಕ್ಕೆ ಒಂದು ಚಿಕ್ಕದು ಬಾತುಕೋಳಿ ಥರನೂ ಹಾಕಿದ್ದಾರೆ. ವಯಸ್ಸಾದವ್ರು ಕೂತ್ಕೊಳ್ಳೋಕೆ ಚೇರು ಇದೆ, ಸ್ಟ್ರಾಲರ್ಸ್ ಏನಾದರೂ ತೊಗೊಂಡು ಬಂದರೆ ಅದನ್ನ ಇಟ್ಕೊಳ್ಳೋಕೆ ಕೂಡ ಜಾಗ ಇದೆ, ವೀಲ್ ಚೇರಲ್ಲಿ ಬಂದರೆ ಅದನ್ನು ಕೂಡ ಇಟ್ಕೋಬೋದು, ಅದಕ್ಕೆ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋದು ಆಕಾಶದ ಎತ್ತರಕ್ಕಿರೋ ಅಂಥ ಒಂದು ಬಿಲ್ಡಿಂಗು. ಈ rooftop garden ಸುತ್ತ ಇದೇ ಥರ ಬಿಲ್ಡಿಂಗ್ಸ್ ಇದೆ. ಇದೆಲ್ಲನೂ ಕನ್ಸ್ಟ್ರಕ್ಟ್ ಮಾಡಿರೋದು ಹೌಸಿಂಗ್ ಡೆವಲಪ್ಮೆಂಟ್ ಬೋರ್ಡ್ singapore ಅವರು. ಇದು ಇದೇ ಥರ ಬಿಲ್ಡ್ ಟು ಆರ್ಡರ್ ಅಂದರೆ ಹೊಸದಾಗಿ ಕಟ್ಟಿರೋ ಫ್ಲ್ಯಾಟ್ಗಳಿಗೆಲ್ಲ ಬಿಲ್ಡ್ ಟು ಆರ್ಡರ್ ಅಂತ ಕರೀತಾರೆ. ಅದು ಬಿಟ್ಟರೆ ಈ ಥರ ಹಳೆ ಅಪಾರ್ಟ್ಮೆಂಟ್ಸ್ಗಳು ಕೂಡ ಇದೆ. ಇದನ್ನು ರಿನ್ಯೂ ರಿಟೈನ್ ಮಾಡ್ತಾ ಇರ್ತಾರೆ, ಇದನ್ನು ನೀಟಾಗಿ ಮೇಂಟೈನ್ ಮಾಡಿ ಎಲ್ಲ ನೀಟಾಗಿ ಮೇಂಟೆನೆನ್ಸ್ ಮಾಡ್ತಾರೆ. ಇವಾಗ ನೋಡಿದ್ದು ಮಕ್ಕಳು ಆಟ ಆಡೋಕ್ಕಿರೋ ಅಂಥ ಒಂದು ಚಿಕ್ಕದು ಬಟರ್ಫ್ಲೈ ಥರ ಇರೋ ಅಂಥ ಸೀಸಾ ಆಟ. ಸೊ ಅದನ್ನು ಕೂಡ ಹಾಕಿದ್ದಾರೆ. ಚಿಕ್ಕ ಮಕ್ಕಳು ಒಂದು ಐದು ವರ್ಷದ ಒಳಗಡೆ ಇರುವಂಥ ಮಕ್ಕಳು ಆಟ ಆಡ್ಬೋದಾಗಿರೋ ಅಂಥ ಜಾಗ ಅದು, ಅಂದರೆ ಒಂದು ಪ್ಲೇ ಐಟಮ್ ಅಂತ ಹೇಳ್ಬೋದು ನಾನು. ಹಾಗೆ ನೋಡಿ ರೋಡ್ ಕಾಣಿಸ್ತಾ ಇದೆ ಅಲ್ವಾ, ರೋಡಲ್ಲಿ ಸೈಕ್ಲಿಂಗ್ ಪಾತ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಫುಟ್ಪಾತ್ ಮೇಲೆ ಆ ರೆಡ್ಡು ವೈಟು ಪಾರ್ಟಿಷನ್ಸ್ನ ಇಟ್ಟಿದ್ದಾರೆ, ಓಡಾಡೋರಿಗೆ ಆ ಜಾಗಕ್ಕೆ ಡಿಸ್ಟರ್ಬ್ ಆಗದೆ ಇರಲಿ ಅಂತ. ತುಂಬ ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನಕ್ಕೆ ಸೈಕ್ಲಿಂಗ್ ಪಾತ್ ಅಂದರೆ ಆ ಫುಟ್ಪಾತ್ನ ಇನ್ನೊಂದು ಸ್ವಲ್ಪ ಅಗಲ ಮಾಡಿ ಸೈಕ್ಲಿಂಗ್ ಪಾತ್ ಕೂಡ ಮಾಡಿಕೊಡ್ತಾರೆ ನಮಗೆ. ಗ್ರೀನರಿ ನೋಡಿ ಎಷ್ಟು ಚೆನ್ನಾಗಿದೆ, ಹಸಿರು ಹಾಸ್ದಾಗಿದೆ ಅಲ್ವಾ. ಇದನ್ನು ಮೇಂಟೈನ್ ಮಾಡೋದು ಕೂಡ ಅಷ್ಟೇ ಕಷ್ಟ ಅಂತೆ. ನಾನು ಒಬ್ಬರ ಹತ್ರ ಮಾತಾಡ್ತಾ ಇದ್ದೆ, ಇದರಲ್ಲೇ ಕೆಲಸ ಮಾಡೋ ಅಂಥವ್ರು ಇಲ್ಲಿಯವರು, ಅವ್ರು ಹೇಳ್ತಾ ಇದ್ರು ನನ್ನ ಹತ್ರ ಇದನ್ನ ತುಂಬ ನೀಟಾಗಿ ಮೇಂಟೈನ್ ಮಾಡಬೇಕು ಅಂತ. ಹಾಗೆ ಹಳದಿ ಹೂಗಳು ಹಾಕಿದ್ದಾರೆ, ರೆಡ್ ಫ್ಲವರ್ಸ್ ಹಾಕಿದ್ದಾರೆ, ಆರೆಂಜ್ ಫ್ಲವರ್ಸು, ಅಶೋಕ ಫ್ಲವರ್ಸ್ ಎಲ್ಲ ಹಾಕಿದ್ದಾರೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ವಾಕಿಂಗ್ ಮಾಡೋಕ್ಕಂತೂ ತುಂಬ ಪ್ರಶಾಂತವಾಗಿರುವಂಥ ಜಾಗ. ರೋಡು ಮೇಲ್ ಕೆಳಗಡೆ ಇದ್ದರೂ ಕೂಡ ನಮ್ಗೆ ಯಾವ ಥರ ಒಂದು ಡಿಸ್ಟರ್ಬೆನ್ಸ್ ಕೂಡ ನಮ್ಗೆ ಅನಿಸಲ್ಲ. ಕೂಲಾಗಿ ನಾವು ಪ್ರಶಾಂತವಾಗಿರೋ ಜಾಗದಲ್ಲಿ ನಾವು ವಾಕ್ ಮಾಡ್ತಾ ಇದ್ದೀವಿ ಅಂತ ಫೀಲ್ ಆಗತ್ತೆ. ಸುಸ್ತಾದರೆ ಕುತ್ಕೊಳ್ಳೋಕೆ ಮತ್ತೆ ಇನ್ನೂ ಒಂದು ಕಡೆ ದೊಡ್ಡದಾಗಿರೋವಂಥ ಚೇರ್ಗಳು ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ಬರೋವಂಥ ಜನ ಕೂಡ ಅದನ್ನು ನೀಟಾಗಿ ಮೇಂಟೈನ್ ಮಾಡ್ತಾರೆ. ನಾನು ಜನ ಇಲ್ಲದೇ ಇರೋ ಟೈಮಲ್ಲಿ ಹೋಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಇದರದ್ದು, ಪ್ರೈವಸಿ ಕನ್ಸರ್ನ್ಸ್. ಸೊ ಇರುವಾಗ ಜನ ಇರುವಾಗ ಮಾಡಬಾರ್ದು, ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ. ಹಾಗೆ ಇಲ್ಲಿ ಹ್ಯೂಮಿಡ್ ವೆದರ್ ಆಗಿರೋದ್ರಿಂದ ಯಾವಾಗ ಮಳೆ ಯಾವಾಗ ಬಿಸಿಲಿರತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದನ್ನು ಒಂದೆರಡು ಚೆ ಈ ಬೆಂಚ್ಗಳನ್ನ ಅವರು ರೂಫಲ್ಲಿ ಕೂಡ ಕವರ್ ಮಾಡಿದ್ದಾರೆ. ಅಕಸ್ಮಾತ್ ಮಳೆ ಅಥವಾ ತುಂಬ ಬಿಸಿಲಿದ್ರೆ ಅಲ್ಲಿ ಕೆಳಗಡೆ ಕೂತ್ಕೊಂಡಿರ್ಬೋದು ಅಂತ.
ಇದು ಕೂಡ ಅಲ್ಲೂ ಕೂಡ ಇನ್ಸ್ಟ್ರಕ್ಷನ್ಸ್ನ ಹಾಕಿದ್ದಾರೆ, ನೀಟಾಗಿ ಮೇಂಟೈನ್ ಮಾಡಿ ಅಂತ. ಮಾಡ್ತಾರೆ ಕೂಡ ಜನ ಇಲ್ಲಿ ನೀಟಾಗಿ ಮೇಂಟೈನ್ ಮಾಡ್ತಾರೆ, ಆದಷ್ಟು ಗಲೀಜು ಮಾಡೋಕ್ಕೆ ಹೋಗಲ್ಲ. ನಮಗೂ ಜವಾಬ್ದಾರಿ ಇರತ್ತಲ್ವ, ನಮ್ಮ ಪರಿಸರನ ನಾವು ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಅದೇ ಥರ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಸುತ್ತ ಹಾಕ್ತಾ ನಾವು ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ನಾನು ಇವಾಗ ನೀಟಾಗಿ ನಿಮಗೆ ಇಲ್ಲಿರೋ ಅಂಥ ಜಿಮ್ ಎಕ್ವಿಪ್ಮೆಂಟ್ಸ್ನ ಫೋಕಸ್ ಮಾಡಿ ತೋರಿಸಿದ್ದೀನಿ, ಯಾವ್ಯಾವ್ದಿದೆ ಅಂತ ನೋಡ್ಕೊಳ್ಳಿ. ಹಿಪ್ ಟ್ವಿಸ್ಟರ್ ಇದೆ, ರೋವರ್ ಇದೆ, ಸೈಕ್ಲಿಂಗ್ ಮಾಡೋಕ್ಕೆ ಒಂದು ಎಕ್ವಿಪ್ಮೆಂಟ್ ಇದೆ. ಅದಕ್ಕೆ ಎಲ್ಲದಕ್ಕೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ನಾವು ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು. ಅದನ್ನು ಫಾಲೋ ಮಾಡಿದರೆ ಆಯಿತು, ನಾವು ನೀಟಾಗಿ ಎಲ್ಲ ಎಕ್ಸ್ಪೆರಿಮೆ ಇದು ಎಕ್ವಿಪ್ಮೆಂಟ್ಸ್ನಲ್ಲಿ ಕೂಡ ಎಕ್ಸಸೈಸ್ ಮಾಡ್ಕೊಳ್ಬೋದು. ಮುಂದೆ ಬರುತ್ತೆ ಅದೆಲ್ಲ ನಾ ಹೇಳಿರೋ ಎಲ್ಲ ಎಕ್ವಿಪ್ಮೆಂಟ್ಸೂ ಮುಂಚೆನೇ ನಿಮಗೆ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ನಾನು ಫೋಕಸ್ ಮಾಡಿದ್ದೆಲ್ಲ ಇರೋ ಅಂಥ ರೆಡ್ ಹೂಗಳು. ಇವಾಗ ನೋಡಿ ಬರ್ತಾ ಇರೋದೆಲ್ಲ ನಮ್ಮ ಜಿಮ್ ಎಕ್ವಿಪ್ಮೆಂಟ್ಸು. ಇದು ಹಿಪ್ ಟ್ವಿಸ್ಟರು, ರೋವರು, ಆಮೇಲೆ ಪುಲಪ್ ಲೋಡು ಅದು ಇದೆ. ಇದು ಹಿಪ್ ಟ್ವಿಸ್ಟರ್, ಇದು ಪ್ಯಾರ್ಲಲ್ ಬಾರ್ಸ್ ಕೂಡ ಇದೆ. ಪುಲಪ್ ಲೋಡ್ದು ಇಲ್ಲಿದೆ ನೋಡಿ. ಮತ್ತು ಮುಂದೆ ಕಾಣಿಸೋದು ನಿಮಗೆ ಸೈಕ್ಲಿಂಗ್ ಎಕ್ವಿಪ್ಮೆಂಟು. ಸೊ ಸೊ ನೋಡಿದ್ರಲ್ವಾ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇಷ್ಟ ಆಯಿತು ಅಂದ್ಕೊಡ್ತೀನಿ. ಹಾಗೆ ಸ್ವಲ್ಪ ಮುಂದೆ ಚೇರ್ನ ನೀಟಾಗಿ ಫೋಕಸ್ ಮಾಡಿದ್ದೀನಿ ನೋಡಿ. ಮಕ್ಕಳು ಜಾರು ಬಂಡೆ ಅಂತೂ ತುಂಬ ಕಲರ್ಫುಲ್ಲಾಗಿದೆ, ಚಿಕ್ಕ ಮಕ್ಕಳು ಎಂಜಾಯ್ ಮಾಡ್ತಾರೆ ಅದನ್ನು ಆಟಾಡೋದ್ರಲ್ಲಿ. ನನಗೆ ಈ ಜಾಗ ತುಂಬ ಇಷ್ಟ ಆಯಿತು. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ಸ್ ಬಿಡ ಬರುತ್ತೆ. ಮುಂದೆ ನಿಮಗೆ ಸಿಂಗಪುರದಲ್ಲಿರುವಂಥ ಇದೇ ಥರ ಹೊಸ ವಿಷಯಗಳನ್ನು ತಿಳಿಸ್ತೀನಿ ನಾನು. ಮುಂದೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲ ಧನ್ಯವಾದಗಳು. Thank you all. Take care.